ತುಳು ಚಿತ್ರನಟ ನಿರ್ದೇಶಕ ದೇವದಾಸ್ ಕಾಪಿಕಾಡ್ರ bjp ಪಕ್ಷ ಸೇರ್ಪಡೆ ವಿವಾದದ ಕುರಿತು ದಕ್ಷಿಣ ಕನ್ನಡ ಜಿಲ್ಲಾ bjp ಅಧ್ಯಕ್ಷ ಸತೀಶ್ ಕುಂಪಲ ಅವರು ಸ್ಪಷ್ಟನೆ ನೀಡಿದ್ದಾರೆ. ಮಾಧ್ಯಮಗಳಿಗೆ ಈ ಬಗ್ಗೆ ಹೇಳಿಕೆ ನೀಡಿದ ಅವರು, ಪಕ್ಷದ ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮದಡಿ ದೇವದಾಸ್ ಕಾಪಿಕಾಡ್ ಮನೆಗೆ ಭೇಟಿ ನೀಡಿದ್ದು ನಿಜ. ಪಕ್ಷದ ಸದಸ್ಯನಾಗಿ ಮಾಡುವ ಉದ್ದೇಶದಿಂದ ಅವರ ಮನೆಗೆ ಹಿರಿಯರು ಭೇಟಿ ನೀಡಿದ್ದರು. ಸದಸ್ಯತ್ವ ಅಭಿಯಾನದ ವಿಚಾರದಲ್ಲಿ ಅವರು ಪೂರಕವಾಗಿ ಸ್ಪಂದಿಸಿದ್ದರು. ಪಕ್ಷಾತೀತವಾಗಿರುವ ಸೆಲೆಬ್ರಿಟಿಗಳ ಮನೆಗೆ ಪಕ್ಷದ ಮುಖಂಡರು ಭೇಟಿಯಾಗೋದು ಸಾಮಾನ್ಯವಾಗಿದ್ದು, ಅವರು ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತಾರೆ ಎಂದಲ್ಲ. ದೇವದಾಸ್ ಕಾಪಿಕಾಡ್ರನ್ನ ಇತರ ಪಕ್ಷದವರು ಭೇಟಿಯಾಗುತ್ತಾರೆ. ಇದೇ ವಿಚಾರವನ್ನಿಟ್ಟು ಅವರು bjp ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಎನ್ನುವ ಸುಳ್ಳು ಸುದ್ದಿ ಹರಡಲಾಗುತ್ತಿದೆ. ದೇವದಾಸ್ ಕಾಪಿಕಾಡ್ ತುಳು ಭಾಷೆಯನ್ನ ರಾಷ್ಟ್ರಮಟ್ಟದಲ್ಲಿ ಪರಿಚಯಿಸಿದಂತಹ ಕಲಾವಿದರಾಗಿದ್ದಾರೆ. ಸ್ವಾಭಾವಿಕವಾಗಿ ಅವರು ಪಕ್ಷದ ಹಿತಚಿಂತಕರೂ ಆಗಿರಬಹುದು. ಈ ಹಿನ್ನೆಲೆಯಲ್ಲಿ ಅವರನ್ನ ಭೇಟಿ ಮಾಡಿರೋದು ಸತ್ಯ. ಆದರೆ ಈ ವಿಚಾರದಲ್ಲಿ ಅವರ ಕಲಾ ಬದುಕಿಗೆ ತೊಂದರೆಯನ್ನುಂಟು ಮಾಡುವ ಪ್ರಯತ್ನ ನಡೆದಿದೆ ಎಂದಿದ್ದಾರೆ.
ಅಂತ ಬೇರೆ ಬೇರೆ ಸೆಲೆಬ್ರಿಟಿಗಳ ಮತ್ತು ಬೇರೆ ಬೇರೆ ಅವರ ಹತ್ರ ಈ ಒಂದು ಸದಸ್ಯತನ ಅಭಿಯಾನವನ್ನು ಮಾಡುವಂಥದ್ದು ಸ್ವಾಭಾವಿಕವಾದ ಒಂದು ಪ್ರಕ್ರಿಯೆ. ನಾವು ಎಲ್ಲ ಪಕ್ಷಾತೀತವಾಗಿರುವಂಥ ಸೆಲೆಬ್ರಿಟಿಗಳ ಹತ್ರ ಕೂಡ ನಾವು ಹೋಗ್ತೇವೆ. ಸ್ವಾಭಾವಿಕವಾಗಿ ಮಂಗಳೂರಲ್ಲಿ ದೇವದಾಸ್ ಕಾಪಿಕಾಡ್ ಅವರ ಹತ್ರ ನಾವು ಈ ಒಂದು ಸದಸ್ಯತನ ಅಭಿಯಾನದ ಬಗ್ಗೆ ನಮ್ಮ ಹಿರಿಯರು ಹೋಗಿದ್ದಾರೆ. ಅದೇ ಹೇಳಿ ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರಿದ್ದಾರೆ ಅಥವಾ ಭಾರತೀಯ ಜನತಾ ಪಾರ್ಟಿಗೆ ಪೂರ್ಣವಾಗಿ ಕೆಲಸ ಕಾರ್ಯಕ್ಕೆ ಮುಂದೆ ತೊಡಗಿಸಿಕೊಳ್ತಾರೆ ಅರ್ಥ ಅಲ್ಲ. ಅವರನ್ನು ಭಾರತೀಯ ಜನತಾ ಪಾರ್ಟಿಯ ಸದಸ್ಯತನ ಮಾಡಲಿಕ್ಕೋಸ್ಕರ ಅವರ ಹತ್ರ ಪ್ರಾರ್ಥನೆ ಮಾಡುವಾಗ ಸ್ವಾಭಾವಿಕವಾಗಿ ಅವರು ಅದಕ್ಕೆ ಸದಸ್ಯತನವನ್ನು ಮಾಡುವ ಆ ಒಂದು ಪ್ರಕ್ರಿಯೆಗೆ ಪ್ರೋತ್ಸಾಹ ಕೊಡುವಂಥದ್ದನ್ನು ಮಾಡಿದ್ದಾರೆ. ಅವರು ಎಲ್ಲ ರಾಜಕೀಯ ಪಾರ್ಟಿಯೊಟ್ಟಿಗೆ ಮತ್ತು ಎಲ್ಲರೊಟ್ಟಿಗೆ ಒಂದು ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡವರು ಒಂದು ಅತ್ಯಂತ ಒಳ್ಳೆಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ತುಳುವಿಗೆ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತುಳುವಿಗೆ ಒಂದು ದೊಡ್ಡ ಸ್ಥಾನಮಾನ ತಂದುಕೊಡುವಲ್ಲಿ ದೇವದಾಸ್ ಕಾಪಿಕಾಡ್ ಅವರ ಕೂಡ ಒಂದು ಅವರದೇ ಆದ ಒಂದು ಕೊಡುಗೆ ತುಳುನಾಡಿಗೆ ಇದೆ. ಅವರನ್ನು ಅತ್ಯಂತ ಗೌರವದಿಂದ ನಾವು ನೋಡ್ತಾ ಇದ್ದೇವೆ. ಯಾರೋ ಬೇರೆ ಅದನ್ನು ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರಿದ್ದಾರೆ ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟಾಗ ಅವರಿಗೆ ಒಂದಷ್ಟು ಅವರು ಕಲಾವಿದನಾಗಿ ಅವರಿಗೆ ತೊಂದರೆ ಆಗಿರ್ಬೋದು. ಆದರೆ ಅದಕ್ಕೆ ಸರಿಯಾದ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅವರು ಅವರ ಅಂಥವರು ಸೆಲೆಬ್ರಿಟಿಗಳನ್ನು ಸೇರಿಸುವ ಬಗ್ಗೆ ನಾವು ಹೋಗಲಿಲ್ಲ. ಅವರು ಸ್ವಾಭಾವಿಕವಾಗಿ ಹಿತೈಷಿ ಆಗಿರ್ಬೋದು. ಅವರನ್ನ ಈ ಸಂದರ್ಭದಲ್ಲಿ ಸಂಪರ್ಕ ಮಾಡಿದ್ದು ಸತ್ಯ, ಅವರ ಮನೆಗೆ ಹೋಗಿದ್ದು ಸತ್ಯ. ಮತ್ತೆ ಅವರು ನಿರಂತರವಾಗಿ ಕಲಾವಿದರಾಗಿ ಅವರ ಅವರದೇ ಆದ ಕೊಡುಗೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ಕೊಡುವುದಕ್ಕೆ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.